ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಸವಿ ವಿನಯ್. ಎಲ್ಲರಿಗೂ ಬೆಳಗ್ಗಿನ ಶುಭೋದಯಗಳು, ಶುಭ ಮುಂಜಾನೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಒಂದು ಸಲ ನಮ್ಮ ಚೆಂಡು ಹೂವಿನ ತೋಟ ನೋಡ್ಕೊಂಬರೋಣ. ಇದು ನಮ್ಮ ಚೆಂಡು ಹೂವಿನ ತೋಟಕ್ಕೆ ಹೋಗ್ತಾ ಹೋಗುವಂತಹ ರಸ್ತೆ. ಇಲ್ಲಿ ಕಟ್ಟಿರುವಂಥ ಹಸು ನಮ್ಮ ಮನೇಲಿ ಸಾಕಿರೋದು. ಇದಕ್ಕೆ ದೊಡ್ಡ ಗೂಡೆ ಅಂತ ಹೆಸರಿಟ್ಟಿದ್ದೀವಿ. ಇದ್ರ ಮಗಳು ಬೇರೆ ಇದ್ದಾಳೆ ಇಲ್ಲಿ, ಇವಳಿಗೆ ನಾವು ಚಿಕ್ಕ ಗೂಡೆ ಅಂತ ಹೆಸರಿಟ್ಟಿದ್ದೀವಿ ಫ್ರೆಂಡ್ಸ್. ಇಲ್ಲೇ ಲೆಫ್ಟಲ್ಲಿ ಕಾಣಿಸ್ತಿದೆಯಲ್ಲ ಇದು, ಇದೆಲ್ಲ ನಮ್ಮದು ಚೆಂಡು ಹೂವಿನ ತೋಟ. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಚೆಂಡು ಹೂವು. ಆಲ್ರೆಡಿ ಒಂದು ಎರಡು ಸತಿ ಮೂರು ಸತಿ ಹೂ ಬಿಡಿಸಿ ತೊಗೊಂಡೋಗಿದ್ರು ಮಾರ್ಕೆಟಿಗೆ. ಸೊ ಮತ್ತೆ ಇವಾಗ ಹೂ ಬಿಡಿಸ್ಬೇಕು, ಆದರೆ ಮಳೆ ಅಂತ ಹೇಳಿ ಇವತ್ತು ಹೂ ಕಿತ್ತಿಲ್ಲ. ಈ ಅಡಿಕೆ ತೋಟದಲ್ಲೇ ನಾವು ಚೆಂಡು ಹೂವನ್ನು ಬೆಳಿತೀವಿ ಫ್ರೆಂಡ್ಸ್. ಎರಡು ವರ್ಷದ ಅಡಿಕೆ ತೋಟ ಇದೆ, ಇದರಲ್ಲೇ ನಾವು ಚೆಂಡು ಹೂವನ್ನು ಸಹ ಬೆಳಿತೀವಿ. ಇದ್ರ ಪಕ್ಕದಲ್ಲೇ ನಾವು ಈಗ ಬಟನ್ಸ್ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಇವರು ನಮ್ಮ ಅತ್ತೆ ಮತ್ತು ನನ್ನ ಮಗಳು ಲಾಸ್ಯ. ನಮ್ಮ ಮಾವ ಇಲ್ಲೆಲ್ಲ ರೋಟ್ರಿ ಹೊಡಿತಾ ಇದ್ದಾರೆ. ಇಲ್ಲಿ ಬಟನ್ಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಡ್ರಿಪ್ ಮಾಡ್ಕೋಬೇಕು. ಒಂದು ಆರು ಸಾವಿರ ಬಟನ್ಸ್ ಸಸಿ ಇಲ್ಲಿ ನೆಡ್ಬೋದು ಫ್ರೆಂಡ್ಸ್. ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ನಮ್ಮ ಮಾವನವರು ಇದರಲ್ಲಿ ಬ್ಲೇಡ್ ಚೇಂಜಸ್ ಮಾಡಿಕೊಂಡು ಅವರೇ ಅಲ್ವೇನೂ ಹೊಡಿತಾರೆ. ಇದರಲ್ಲಿ ರೋಟ್ರಿನೂ ಅವರೇ ಈ ಥರ ಮಿನಿ ಟಿಲ್ಲರಲ್ಲಿ ಅವರೇ ಎಲ್ಲ ಹೊಲದಲ್ಲಿ ಈ ಥರ ಹೊಡಿತಾರೆ.
ತಾತ ಹೆಂಗಮ್ಮ ಗಾಡಿ ಬಿಡೋದು?
ತೋರ್ಸು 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 ಎಂತ?
ಲಾಸ್ಯ, ತಾತ ಹೆಂಗ್ ಗಾಡಿ ಬಿಡೋದು?
ನೋಡ್ತಾನೆ ತಡಿ.
ಬೂಮ್ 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 ಹಂಗ ಗಾಡಿ ಬಿಡೋದು ತಾತ.
ಈ ಹೂನ ಯಾರೆಲ್ಲ ನೋಡಿದ್ದೀರಾ ಫ್ರೆಂಡ್ಸ್? ಈ ಹೂನ ನಮ್ಮ ಕಡೆ ಬೇಲಿ ಗಿಡ, ಬೇಲಿ ಹೂ, ರೋಸಿ ಗಿಡ, ರೋಸಿ ಹೂ ಅಂತ ಕರೀತಾರೆ. ನಿಮ್ಮ ಕಡೆ ಎಲ್ಲ ಏನಂತ ಕರೀತಾರೆ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಮ್ಮೆಲ್ಲ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡ್ತಾ ಇರೋವಂಥ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ಫ್ರೆಂಡ್ಸ್.